ಹಾಗಾಗಿ ಹಾಸನ ಹಾಲು ಒಕ್ಕೂಟ ಕರ್ನಾಟಕದ ಸೆಕೆಂಡ್ ಲಾರ್ಜೆಸ್ಟ್ ಡೈರಿ, ಓಕೆನಾ? ಹಾಸನ ಹಾಲು ಒಕ್ಕೂಟದಲ್ಲಿ ಒಟ್ಟಿಗೆ ನಮ್ಮಲ್ಲಿ ಮೂರು ಡಿಸ್ಟಿಕ್ಗಳನ್ನ ಕವರ್ ಮಾಡುತ್ತೆ: ಹಾಸನ್ನು, ಚಿಕ್ಕಮಗಳೂರು ಮತ್ತು ಕೊಡಗು, ಓಕೆನಾ?
ನಂದೀಶ್, ಹಂಗೆ ಜಿಯೋ ಟ್ಯಾಗಲ್ಲಿ ಫೋಟೋ ತೆಗಿ. ಎಲ್ಲರೂ ಸೇರಿ.
ಮೂರು ಡಿಸ್ಟಿಕ್ಸ್ನ ಕವರ್ ಮಾಡುತ್ತೆ. ಅದರಲ್ಲಿ ಮೊದಲನೇದಾಗಿ ಹಾಸನದಲ್ಲಿ ಮೇನ್ ಪ್ಲಾಂಟ್ ಲೊಕೇಟ್ ಆಗಿರುವಂಥದ್ದು. ಅಂದರೆ ಹೆಚ್ಚಿನ ಅಂಶ ಹಾಲು ಮೇನ್ ಪ್ಲಾಂಟ್ ಅಂದರೆ ಹಾಸನ ಡೈರಿಗೆ ಬರುತ್ತೆ. ಏನಕ್ಕೆ ಅಂತ ಅಂದರೆ ಇಲ್ಲಿ ನಮ್ಮಲ್ಲಿ ಲಿಕ್ವಿಡ್ ಮಿಲ್ಕ್ ಪ್ಲಾಂಟ್ ಇದೆ, ಮತ್ತು ಪೆಟ್ ಬಾಟಲ್ ಇದೆ, ಅಂದರೆ ಸುವಾಸಿತ ಹಾಲಿನ ಘಟಕ ಇದೆ, ಐಸ್ ಕ್ರೀಮ್ ಘಟಕ ಇದೆ, ಮತ್ತು UHT, ultra high treated milk ಅಂತ ಏನು ಬರುತ್ತಲ್ಲ UHT ಘಟಕ, ಅದು ಕೂಡ ನಮ್ಮಲ್ಲಿದೆ. ಹಾಗಾಗಿ ಹೆಚ್ಚಿನ ಅಂಶದ ಹಾಲು ನಮಗೆ ಮೇನ್ ಪ್ಲಾಂಟಿಗೆ ಬರುತ್ತೆ. ಇನ್ನು ರಿಮೈನಿಂಗ್ ಹಾಲು ನಮ್ಮದು ಬಲ್ಕ್ ಸೇಲ್ಸ್ ಅಂತ ಬರುತ್ತೆ. ಬಲ್ಕ್ ಸೇಲ್ಸ್ ಅಂತ ಅಂದರೆ KMFನ ವಿವಿಧ ಘಟಕಗಳಿಗೆ ನಾವು ಹಾಲನ್ನು ಕಳಿಸ್ತೀವಿ. ಫಾರ್ ಎಕ್ಸಾಂಪಲ್, ಬೆಂಗಳೂರು ಮದರ್ ಡೈರಿ ಯಲಹಂಕದಲ್ಲಿದೆಯಲ್ಲ, ಅಲ್ಲಿಗೆ ನಮ್ಮದು ಹಾಲು ಪ್ರತಿದಿನ ಅಲ್ಲಿನ ಮಾರಾಟಕ್ಕೆ ಹೋಗುತ್ತೆ. ಇನ್ನು ದಕ್ಷಿಣ ಕನ್ನಡ ಹಾಲು ಒಕ್ಕೂಟಕ್ಕೆ ನಮ್ಮದು ಸೇಲ್ಸ್ ಆಗಿ ಹೋಗುತ್ತೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಕೇರಳ ಮಿಲ್ಮಾ ಅಂತ ಏನಿದೆಯಲ್ಲ, ಅದಕ್ಕೆ ಎರ್ನಾಕುಲಂ ಇರ್ಬೋದು, ತ್ರಿಶೂರ್ ಇರ್ಬೋದು, ಹಲವಾರು ಘಟಕಗಳಿದ್ದಾವೆ ಅವ್ರದ್ದು ಕೂಡ. ಅಲ್ಲಿಗೆ ನಾವು ಅದನ್ನು ಸಪ್ಲೈ ಮಾಡ್ತಾ ಹೋಗ್ತೀವಿ, ಓಕೆನಾ? ಇನ್ನು ಅದನ್ನು ಹೊರತುಪಡಿಸಿದ್ರೆ ನಮ್ಮದು ಹೈದರಾಬಾದಲ್ಲಿ ಮಿಲ್ಕ್ ಸೇಲ್ಸ್ ಒಂದು ಯೂನಿಟ್ ಇದೆ ಹೈದರಾಬಾದ್ನಲ್ಲಿ, ಕೋ ಪ್ಯಾಕಿಂಗು. ಅಲ್ಲಿ ಪ್ರತಿದಿನ 2 ಲಕ್ಷ ಲೀಟ್ರ್ ಹಾಲನ್ನು ನಾವು ಕಳಿಸ್ತೀವಿ. ಹೀಗೆ ಬಂದಿರ್ತಕ್ಕಂಥ ಹಾಲು ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ಥಳಗಳಿಗೆ ನಾವು ಬಲ್ಕ್ ಸೇಲ್ಸ್ ಆಗಿ ಮಾರಾಟ ಮಾಡ್ತೀವಿ. ಇನ್ನು ಹೆಚ್ಚುವರಿಯಾಗಿ ಉಳಿಯುವಂಥ ಹಾಲನ್ನು ನಾವು converted into milk powder, SMP ಮತ್ತು WMP ಅಂತ. SMP ಅಂದರೆ ಸ್ಕಿಮ್ಡ್ ಮಿಲ್ಕ್ ಪೌಡರು, WMP ಅಂದರೆ ಹೋಲ್ ಮಿಲ್ಕ್ ಪೌಡರ್. ಈಗ ಮಕ್ಕಳಿಗೆ ಕ್ಷೀರಭಾಗ್ಯ ಅಂತ ಬರುತ್ತಲ್ಲ ಪ್ರೋಗ್ರಾಮು ಮಿಡ್ ಡೇ ಮೀಲ್ಸಲ್ಲಿ, ಆ ಪ್ರೋಗ್ರಾಮಿಗೆ ಕೊಡುವಂಥದ್ದು WMP, whole milk powder. ಇನ್ನು ನಾವು ಸ್ಟ್ಯಾಂಡರ್ಡೈಸೇಷನ್ ಪರ್ಪಸ್ಗೆ ಸ್ಕಿಮ್ಡ್ ಮಿಲ್ಕ್ ಪೌಡರ್ನ ಬಳಕೆ ಮಾಡ್ಕೋತೀವಿ. ಇನ್ನು ಬರುವಂತಹ ಕ್ರೀಮ್ ಅಥವಾ ಬಟರ್ ಏನು ಅಂಶ ಇದೆ, ಅದನ್ನು ನಾವು ತುಪ್ಪವಾಗಿ ಮಾರ್ಪಾಡು ಮಾಡ್ತೀವಿ, ಓಕೆನಾ? ಇದು ಆಗುವಂಥದ್ದು. ಇನ್ನು ಮೊದಲನೇದಾಗಿ Hassan ಹಾಲು ಒಕ್ಕೂಟದ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು basic concepts regarding what is milk and what is the composition and benefits ಏನು ಅಂತ ಹೇಳ್ತೀನಿ. Milk is a whole, fresh, clean lacteal secretion obtained by one or more healthy milk animals. Milk should contain minimum 3.5% fat and 8.5% SNF, and milk should be free from colostrum. ಅಂದರೆ ಗಿಣ್ಣು ಹಾಲಿನಿಂದ ಮುಕ್ತವಾಗಿರಬೇಕು. ಅದನ್ನು ನಾವು ಹಾಲು ಅಂತ ಕರಿತೀವಿ. ಇನ್ನು ಕಾಂಪೋಸಿಷನ್ ಅಂತ ಬಂತು ಅಂತ ಅಂದರೆ ಮಿಲ್ಕಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಪ್ರೋಟೀನ್ಸ್ ಇದೆ, fat soluble vitamins like vitamin A, vitamin D, vitamin E, vitamin K, and also it is rich in calcium and phosphorus.
ladies ಆ ಕಡೆ ಬರಬೇಕು, camera ಆ ಕಡೆ, ಆ ಕಡೆ ಬರಬೇಕು.
ಮತ್ತು ಸೆರಿಬ್ರೋಸೈಡ್ ಕಂಟೆಂಟ್ ಇದೆ ಮಿಲ್ಕಲ್ಲಿ. ಅದು it will helpful for brain development, ಓಕೆನಾ? ಹೀಗೆ ಹಲವಾರು ರೀತಿಯ ಪೋಷಕಾಂಶಗಳು ಹಾಲಿನಲ್ಲಿ ಇರೋದ್ರಿಂದ ಇದನ್ನು ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿ ಕರಿತೀವಿ. ಅಂದರೆ ಸಮತೋಲನ ಆಹಾರ ಅಂತ ಹೇಳಿ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಅಂದರೆ ಚಿಕ್ಕ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೆ ಹಾಲನ್ನು ನಾವು ಏನಕ್ಕೆ ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, because it contains all type of nutrient. ಮತ್ತು ಮಿಲ್ಕಲ್ಲಿ 87% ಅಂದರೆ ಅಪ್ ಟು 87% ಅಷ್ಟು ಮಾಯಿಶ್ಚರ್ ಇರುತ್ತೆ. ರಿಮೈನಿಂಗ್ 13% ಟೋಟಲ್ ಸಾಲಿಡ್ಸ್ ಇರುತ್ತೆ. ಅದರಲ್ಲಿ ಬಫೆಲೋ ಮಿಲ್ಕಲ್ಲಿ 85% moisture, remaining up to 15%ವರೆಗೆ ಟೋಟಲ್ ಫ್ಯಾಟ್ಸ್ ಬರುತ್ತೆ. ಯಾಕೆ ಅಂತಂದರೆ ಬೊಫೆಲೋ ಮಿಲ್ಕಲ್ಲಿ ಫ್ಯಾಟ್ ಕಂಟೆಂಟ್ ಅಪ್ ಟು 6% ಇರುತ್ತೆ. ಇನ್ನು ನಾರ್ಮಲಿ ಇನ್ನು ಏನು ನಮ್ಮಲ್ಲಿ ಇರ್ತಕ್ಕಂಥ ತಳಿಗಳು ಬಂದು HF, Malnad ಗಿಡ್ಡ, ನಾಟಿ ತಳಿಗಳು ಕಡಿಮೆ ಇದೆ. ಇನ್ನು ಇರ್ತಕ್ಕಂಥ ಸಿಂಧಿ, ಓಕೆನಾ, ಅಂದರೆ ಕ್ರಾಸ್ ಬ್ರೀಡ್ಗಳು ಜಾಸ್ತಿ ಇದೆ. ಇನ್ನು ಅದರಲ್ಲಿ ಬರ್ತಕ್ಕಂಥದ್ದು ಆಲ್ಮೋಸ್ಟ್ ಆಲು 4% ಫ್ಯಾಟ್ನ ಅವರೇಜಾಗಿ ನಾವು ಅದನ್ನು ಕನ್ಸಿಡರ್ ಮಾಡ್ತಾ ಹೋಗ್ತೀವಿ, ಓಕೆನಾ. ಅಂದರೆ ನಮ್ಮಲ್ಲಿ ಏನು ರಿಕ್ವೈರ್ ಬರ್ತಾ ಇರ್ತಕ್ಕಂಥ ಮಿಲ್ಕು 4% ಫ್ಯಾಟ್ ಇದೆ, 8.5% SNF ಇದೆ. 8.5% SNF ಕಡಿಮೆ ಆಯಿತು ಅಂತ ಅಂದರೆ ಅದನ್ನು ಲೋ SNF ಅಂತ ಹೇಳಿ ಕರಿತೀವಿ, ಓಕೆನಾ. ಅದು ಮಿನಿಮಮ್ ಸ್ಟ್ಯಾಂಡರ್ಡ್ನ ರೀಚ್ ಆಗಬೇಕು. ಯಾಕೆಂದರೆ according to Food Safety Standard Authority of India, FSSAI ಅವ್ರು ಏನು ಹೇಳ್ತಾರೆ ಅಂದರೆ ಪ್ರತಿಯೊಂದು ಆಹಾರ ಪದಾರ್ಥಗಳಿಗೆ ಇಷ್ಟೇ ಥರನಾದ ಪೋಷಕಾಂಶಗಳು ಅದು ಒಳಗೊಂಡಿರಬೇಕು, ನ್ಯೂಟ್ರಿಷನ್ ವ್ಯಾಲ್ಯೂ ಇಷ್ಟೇ ಇರಬೇಕು, ಇಷ್ಟೇ ಕಂಟೆಂಟ್ ಇರಬೇಕು ಅಂತ ಹೇಳಿ ಅವರು ಒಂದು ಏನು ರೂಲ್ಸ್ ಅಥವಾ ನಾರ್ಮ್ಸ್ ಇದೆ. ಮುಂಚೆ PFA ಇತ್ತು, Prevention of Food Adulteration Act ಅಂತ ಇತ್ತು, ಬಿಸ್ ಅಂತ ಇತ್ತು. ಈಗ ಆಲ್ಮೋಸ್ಟ್ ಆಲು FSSAI ಅಂಡರ್ನಲ್ಲಿ ಅವೆಲ್ಲ ಕೂಡ ಕವರ್ ಆಗ್ತಾ ಹೋಗ್ತವೆ, ಓಕೆನಾ. ಆ ಥರ ನಮ್ಮದು ರೂಲ್ಸ್ ರೆಗ್ಯುಲೇಷನ್ಗಳಿವೆ. ಇನ್ನು ರೈತರಿಂದ ಬರ್ತಿರ್ತಕ್ಕಂಥ ಹಾಲನ್ನು ನಾವು ಯಾವ ರೀತಿ ಅದನ್ನು ರೈತರಿಂದ ಹಿಡಿದು ಗ್ರಾಹಕರವರೆಗೆ ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ನಾವು ತರ್ತೀವಿ ಅಂತಂದರೆ, first whatever the milk we are collecting from the farmer, ಅದು ಏನಿದೆ ಅದು ಅಮೂಲ್ 3 ಟೈರ್ ಸ್ಟ್ರಕ್ಚರ್ ಅಂತ ಬರುತ್ತೆ. ಅದರಲ್ಲಿ ಮೊದಲನೇದಾಗಿ primary cooperative societies at village level ಅಂತ ಹೇಳಿ ಕರಿತೀವಿ. ಅಲ್ಲಿ ನಾವು ಹಾಲನ್ನು ಏನು ಮಾಡ್ತೀವಿ, ಮೊದಲನೇದಾಗಿ ಮಿಲ್ಕನ್ನು ಪ್ರೊಕ್ಯೂರ್ ಮಾಡ್ತೀವಿ. ಪ್ರೊಕ್ಯೂರ್ ಮಾಡಿರ್ತಕ್ಕಂತಹ ಮಿಲ್ಕು ಕ್ಯಾನ್ಗಳ ಮೂಲಕ ಸಂಗ್ರಹ ಆಗುತ್ತೆ. ಸಂಗ್ರಹ ಆಗಿರ್ತಕ್ಕಂಥದ್ದು ಅಲ್ಲಿನ ಸೊಸೈಟಿಗಳಿಗೆ ಇಂಡಿವಿಜುವಲ್ ಆಗಿ ತಲುಪಿಸ್ತೀವಿ. ಅಲ್ಲಿ BMC ಕೇಂದ್ರಗಳು ಅಂತ ಬರುತ್ತೆ, ಬಲ್ಕ್ ಮಿಲ್ಕ್ ಕೂಲರ್ಸ್ ಅಂತ ಹೇಳಿ. ಅಂದರೆ ಹಸುವಿನಿಂದ ಕರೆದಿರ್ತಕ್ಕಂಥ ಹಾಲನ್ನು ನಾವು ಸೊಸೈಟಿಗೆ ಹಾಕಿದ ನಂತರ ಇಮಿಡಿಯೇಟ್ ಆಗಿ 4 ಡಿಗ್ರಿ ಸೆಲ್ಸಿಯಸ್ಗೆ ಚಿಲ್ ಮಾಡ್ತೀವಿ. ಏನಕ್ಕೆ ಅಂತ ಅಂದರೆ we have to suppress the growth of micro organisms in the milk. ನಾನು ಆಲ್ರೆಡಿ ಹೇಳಿದೆ, milk is a complete food. ಬೇಗ ಸೂಕ್ಷ್ಮಾಣುಜೀವಿಗಳ ಗ್ರೋತ್ ಬೇಗ ಆಗುತ್ತೆ. ಹಾಗಾಗಿ ನಾವು ಚಿಲ್ ಮಾಡೋದ್ರ ಮುಖೇನ, ಅಂದರೆ 4 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶಕ್ಕೆ ತರೋದ್ರ ಮುಖೇನ ನಾವು ಆ ಹಾಲನ್ನು ನಾವು ಏನು ಮಾಡ್ಬೋದು ಅಂತಂದರೆ ಲಾಂಗ್ ಪ್ರೊಕ್ಯೂರ್ಗೆ ಬಳಕೆ ಮಾಡೋದಕ್ಕೆ ಉಪಯೋಗ ಮಾಡ್ಕೋಬಹುದು. ಹಾಗಾಗಿ ಇಮಿಡಿಯೇಟ್ ಆಗಿ ನಾವು ಅದನ್ನು ಚಿಲ್ ಮಾಡ್ತೀವಿ 4 ಡಿಗ್ರಿ ಸೆಲ್ಸಿಯಸ್, ಓಕೆನಾ. ಇನ್ನು ಬಂದಿರ್ತಕ್ಕಂಥ ಹಾಲು ಚಿಲ್ ಮಾಡೋದಕ್ಕಿಂತ ಮುಖ್ಯವಾಗಿ ಮೊದಲನೇದಾಗಿ ನಾವು ಪ್ಲಾಟ್ಫಾರ್ಮ್ ಟೆಸ್ಟ್ ಅಂತ ಹೇಳಿ ಸೊಸೈಟಿಗಳಲ್ಲಾಗಿರ್ಬೋದು ಅಥವಾ ನಮ್ಮ ಡೈರಿಗಳಲ್ಲಾಗಿರ್ಬೋದು, ಹಾಲಿನಲ್ಲಿ ಯಾವುದೇ ಥರದ ಧೂಳಿನ ಕಣಗಳು ಬಿದ್ದಿದೆಯಾ ಚೆಕ್ ಮಾಡ್ತೀವಿ. ಮತ್ತು COB ಆಗಿದೆಯಾ ಅಂತ ಹೇಳಿ, ಅಂದರೆ ಕ್ಲಾಟ್ ಆನ್ ಬಾಯ್ಲ್ ಅಂತ ಹೇಳ್ತೀವಿ. ಅಂದರೆ ಹಾಲನ್ನು 5 ml of ಮಿಲ್ಕ್ನ ಒಂದು ಟೆಸ್ಟ್ ಟ್ಯೂಬಲ್ಲಿ ತಗೊಂಡು ಕಾಯಿಸಿದಾಗ ಅದು ಹಾಲು ಒಡೆದೋಯ್ತು ಅಂತ ಅಂದರೆ ಅದು it is not safe for consumption ಅಂತ ಹೇಳಿ ಅದನ್ನು ರಿಜೆಕ್ಟ್ ಮಾಡ್ತೀವಿ. ಕರ್ಡ್ಲಿಂಗ್ ಆಗಿರಬಾರ್ದು, ಕೆಟ್ಟದಾದ ವಾಸನೆ ಅಥವಾ ಸ್ಮೆಲ್ ಬರಬಾರ್ದು ಆ ಹಾಲಿನಲ್ಲಿ. ಮತ್ತು ಅದನ್ನು ಹೊರತುಪಡಿಸಿದ್ರೆ ಯಾವುದೇ ತರಹನಾದ ಅಡಲ್ಟ್ರೇಷನ್, ಕಲಬೆರಕೆ ಹಾಲಿನಲ್ಲಿ ಇರಬಾರ್ದು. It should be free from adulterant, ಓಕೆನಾ. ಇದನ್ನ ನಾನು ಆಗಲೇ ಹೇಳಿದ್ನಲ್ಲ, FSSAI ಅಂತ ಕಾಯ್ದೆ ಅಡಿಯಲ್ಲಿ ನಾವೇನಾದರೂ ಅಡಲ್ಟ್ರೇಷನ್ ಮಾಡಿದ್ರೆ ಅದಕ್ಕೆ ನಾನ್ ಬೇಲಬಲ್ 2 ವರ್ಷ ಜೈಲು ಮತ್ತು 50,000ದಿಂದ 2 ಲಕ್ಷದವರೆಗೆ ಜುಲ್ಮಾನೆ, ಅಂದರೆ ದಂಡವನ್ನು ವಿಧಿಸಬಹುದು ಅಡಲ್ಟ್ರೇಷನ್ ಅನ್ನು ಇದು ಮಾಡೋದು. ಹಾಗಾಗಿ ಅಡಲ್ಟ್ರೇಷನ್ ಎವ್ರಿಥಿಂಗ್ ನಾವು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಇದು ಕುಡಿಯೋದಕ್ಕೆ ಯೋಗ್ಯವಾಗಿದೆ ಅಂತ ಅಂದ ನಂತರ ಹಾಲನ್ನು ನಾವು ತೂಕವನ್ನು ಮಾಡಿ ಹಾಲನ್ನು ನಾವು ಒಳಗಡೆ ತಗೊಳ್ತೀವಿ, ಓಕೆನಾ. ನೆಕ್ಸ್ಟ್ ಹಾಲು ತಗೊಂಡಾದ ನಂತರ ನೆಕ್ಸ್ಟ್ ನಾವು ಅದನ್ನು ಏನು ಮಾಡ್ತೀವಿ ಅಂತ ಅಂದರೆ, ಮೊದಲನೇದಾಗಿ ಫ್ಯಾಟ್ ಮತ್ತು SNFನ ಚೆಕ್ ಮಾಡ್ತೀವಿ. ಅವೆರಡೂ ಕೂಡ ಟ್ಯಾಲಿ ಆಯಿತು ಅಂತ ಅಂದ ನಂತರ ಅದಕ್ಕೆ ಪೇಮೆಂಟ್ದು ಪ್ರೊಸೀಜರ್ ಬೇರೆ ಇದೆ, ಅದನ್ನು ನಾವು ಫಾಲೋ ಅಪ್ ಮಾಡ್ತಾ ಹೋಗ್ತೀವಿ. ಅದನ್ನು ಹೊರತುಪಡಿಸಿ ಹಾಲನ್ನು ನಾವು 4 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಚಿಲ್ಲರ್ಸ್ಗಳ ಮುಖೇನ, ಮಿಲ್ಕ್ ಚಿಲ್ಲರ್ಸ್ ಅಂತ ಬರುತ್ತೆ, ಏರ್ ಹೀಟ್ ಎಕ್ಸ್ಚೇಂಜರ್ಸ್ ಅಂತ ಹೇಳಿ, ಅದರಲ್ಲಿ ಚಿಲ್ ಮಾಡಿಕೊಂಡು ಹಾಲನ್ನು ನಾವು ಸೈಲೋದಲ್ಲಿ ಸ್ಟೋರೇಜ್ ಮಾಡ್ತೀವಿ. ಸ್ಟೋರೇಜ್ ಮಾಡಿದ ನಂತರ ಆ ಹಾಲನ್ನು ನಾವು ಪ್ಯಾಶ್ಚರೀಕರಣ ಮಾಡ್ತೀವಿ. ಪ್ಯಾಶ್ಚರೀಕರಣ ಅಂತ ಅಂದರೆ ಹಾಲಿನಲ್ಲಿ ಹೇಳಬೇಕು ಅಂದರೆ, heating of every milk particles at 72 degree Celsius for 15 seconds and immediately chill to below 4 degree Celsius, okay? ಇದ್ರ ಮೇನ್ ಉದ್ದೇಶ ಏನು ಅಂತ ಅಂದರೆ, we have to kill the pathogenic micro organisms in the milk, ಓಕೆನಾ? ಅಂದರೆ ಹಾಲಿನಿಂದ ಉಂಟಾಗತಕ್ಕಂತಹ ರೋಗಕಾರಕ ಸೂಕ್ಷ್ಮಾಣು ಜೀವಿಗಳು ಏನು, ಈಗ ಟ್ಯೂಬರ್ಕ್ಯುಲೋಸಿಸ್ ಇರ್ಬೋದು, ಮತ್ತು ಕ್ಯೂ ಫೀವರ್ ಇರ್ಬೋದು. ಅಂದರೆ ಕೆಲವೊಂದು ಹಾಲಿನಿಂದ ಸಂಬಂಧಪಟ್ಟಂತಹ ಸೂಕ್ಷ್ಮಾಣು ಜೀವಿಗಳಿಂದ ರೋಗವನ್ನು ತರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಪಾಶ್ಚರೈಸೇಷನ್ ಮಾಡ್ತೀವಿ. ಮತ್ತೆ ಇನ್ನೊಂದು ಮೇಜರ್ ಆಗಿ ಇದು ಶೆಲ್ಫ್ ಲೈಫ್ನ ಇನ್ಕ್ರೀಸ್ ಆಗುತ್ತೆ. ಅಂದರೆ ಪ್ಯಾಥೋಜೆನಿಕ್ ಮೈಕ್ರೋ ಕಿಲ್ ಆಯಿತು ಅಂದ್ರೆ ಆಟೋಮೆಟಿಕಲಿ ಶೆಲ್ಫ್ ಲೈಫ್ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಇಮಿಡಿಯೇಟ್ಲಿ 4 ಡಿಗ್ರಿ ಸೆಲ್ಸಿಯಸ್ ಮತ್ತೆ ನಾವು ಪಾಶ್ಚರೀಕರಣ ಮಾಡಿದ ಹಾಲನ್ನು 4 ಡಿಗ್ರಿ ಸೆಲ್ಸಿಯಸ್ಗೆ ಕೂಲ್ ಮಾಡ್ತೀವಿ. ಏನಕ್ಕೆ ಅಂತ ಅಂದರೆ, ಆ ಹಾಲನ್ನು 4 ಡಿಗ್ರಿ ಉಷ್ಣಾಂಶಕ್ಕೆ ಕೂಲ್ ಮಾಡೋದ್ರ ಮುಖೇನ ಎಗೇನ್ ಮತ್ತೆ ಮೈಕ್ರೋ ಆರ್ಗನಿಸಮ್ಸ್ಗಳ ಗ್ರೋತ್ ಸ್ಟಾಪ್ ಆಗುತ್ತೆ. ಮತ್ತೆ ಎಗೇನ್ ಅದನ್ನು ನಾವು ಎಬೋ 27 ಡಿಗ್ರಿ ಅಥವಾ ಎಬೋ 10 ಡಿಗ್ರಿ ಸೆಲ್ಸಿಯಸ್ ಮೇಲೆ ಆ ಹಾಲಿನ ಟೆಂಪರೇಚರ್ ಹೋಯ್ತು ಅಂದರೆ, ಆಟೋಮೆಟಿಕಲಿ ನಾವು ಪಾಶ್ಚರೀಕರಣ ಮಾಡಿದ್ರು ಕೂಡ ಅದರಲ್ಲಿ like above 72 degree Celsius ಮೇಲೆ ಬರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಏನಿದಾವೆ ಅವು ಆಕ್ಟಿವ್ ಆಗ್ತವೆ. ಅವು ಆಕ್ಟಿವ್ ಆಗಿ ಎಗೇನ್ ಮತ್ತೆ it will affect. But UHT sterilization, ultra high treatment temperature milk ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ನಾವು ಏನು ಮಾಡ್ತೀವಿ ಅಂತ ಅಂದರೆ, 135 degree Celsius for 3 to 4 second, ಓಕೆನಾ? ಆ ಟೆಂಪರೇಚರ್ನಲ್ಲಿ ಹೀಟ್ ಮಾಡ್ತೀವಿ. ಅದು ಅಸೆಪ್ಟಿಕ್ ಕಂಡೀಷನಲ್ಲಿ ಹೀಟ್ ಮಾಡ್ತೀವಿ ಮತ್ತು ಅಸೆಪ್ಟಿಕ್ ಪ್ಯಾಕೇಜಿಂಗ್ ಮಾಡ್ತೀವಿ. ಮತ್ತು ಯೂಸ್ ಮಾಡೋ ಪ್ಯಾಕೇಜಿಂಗ್ ಮೆಟೀರಿಯಲ್ ಏನಿದೆ, ಅದು ಟೆಟ್ರಾ ಪ್ಯಾಕ್ದು ಗುಡ್ ಲೈಫ್ದು ಮೆಟೀರಿಯಲ್ ಏನಿದೆ, ಅದು 6 ಲೇಯರ್ಡ್ ಪ್ಯಾಕೇಜಿಂಗ್ ಮೆಟೀರಿಯಲ್, ಓಕೆನಾ? ನೀವು ಒಂದ್ಸತಿ ಮಿಲ್ಕ್ನ ನಾವು ಸ್ಟ್ಯಾಂಡರ್ಡೈಸ್ ಮಾಡಿ ಕೊಟ್ಟ ನಂತರ ಆ ಹಾಲು ನಿಮಗೆ ನೋಡ್ಲಿಕ್ಕೆ ಸಿಗುವಂಥದ್ದು ಪ್ಯಾಕೆಟ್ನಲ್ಲೇನೆ. ಇದು ಅಸೆಪ್ಟಿಕ್ ಕಂಡೀಷನಲ್ಲಿ ಹೀಟ್ ಆಗಿ ಮತ್ತೆ ಅಸೆಪ್ಟಿಕ್ ಕಂಡೀಷನಲ್ಲೇ ಪ್ಯಾಕ್ ಆಗೋದ್ರಿಂದ ನಿಮಗೆ ಅದರಲ್ಲಿ ಯಾವುದೇ ತರಹನಾದ ಸೂಕ್ಷ್ಮಾಣುಜೀವಿಗಳು ಆಫ್ಟರ್ ರೂಮ್ ಟೆಂಪರೇಚರ್ ಇಟ್ಟರು ಬರಲ್ಲ. ಯಾಕೆ ಅಂತಂದ್ರೆ 90 to 100 degree Celsius temperature combination ಅಲ್ಲಿ ಕೆಲವೊಂದು ಕ್ಲಾಸ್ಟ್ರಿಡಿಯಂ ಬಾಟಲಿನಮ್ ಅಂತ ಹೇಳಿ ವೆಜಿಟೇಟಿವ್ ಸ್ಪೋರ್ಸ್ ಅಂತ ಮೈಕ್ರೋ ಆರ್ಗನಿಸಮ್ಸ್ ಬರುತ್ತೆ. ಅದು ಕಿಲ್ ಆಯ್ತು ಅಂತ ಅಂದ್ರೆ ಇಲ್ಲಿ ಪರ್ಟಿಕ್ಯುಲರ್ ನೀವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, UHT good life ಅಲ್ಲಿ both pathogenic as well as non pathogenic micro organisms kill ಆಗುತ್ತೆ, ಓಕೆನಾ? ಹಾಗಾಗಿ ಅದ್ರದ್ದು ಏನು ಶೆಲ್ಫ್ ಲೈಫ್ ಇದೆ, ಅದು 6 ಮಂತ್ಸ್ಗಳ ಕಾಲ ವ್ಯಾಲಿಡಿಟಿ ಕೊಡ್ತೀವಿ. ಬಟ್ ಮಿಲ್ಕ್ ಅಲ್ಲಿ ನಾವು ಅದನ್ನ when we kept in 4 degree Celsius, it will around 3 to 5 days maximum. ಅದು ಆ ಟೆಂಪರೇಚರ್ನಲ್ಲಿ ಮೇಂಟೈನ್ ಮಾಡಿದ್ರೆ ಮಾತ್ರ, ಬಿಲೋ 4 ಡಿಗ್ರಿ ಸೆಲ್ಸಿಯಸ್ನಲ್ಲಿ. ಇವನ್ 10 ಡಿಗ್ರಿ ಟೆಂಪರೇಚರ್ ಅಲ್ಲಿ ಮೇಂಟೈನ್ ಮಾಡಿದ್ರು ಕೂಡ ನಾವು ಅಷ್ಟು ದಿನ ಶೆಲ್ಫ್ ಲೈಫ್ನ ಡಿಕ್ಲೇರ್ ಮಾಡಲ್ಲ. ಅದರಲ್ಲಿ ನಿಮಗೆ ಯೂಸ್ ಬೈ ಡೇಟ್ ಅಂತ ಇರುತ್ತೆ, ಓಕೆನಾ? ಈಗ ಮೆಡಿಸಿನ್ಸ್ ಅಂತ ಹೋಯ್ತು ಅಂದ್ರೆ ಮ್ಯಾನುಫ್ಯಾಕ್ಚರ್ ಡೇಟ್, ಎಕ್ಸ್ಪೈರಿ ಡೇಟ್ ಇರುತ್ತೆ. ಬಟ್ ನಮ್ಮಲ್ಲಿ ಯೂಸ್ ಡೇಟು ಅಥವಾ ಬಿಫೋರ್ ಯೂಸ್ ಅಂತ ಹೇಳಿ ಅದರಲ್ಲಿ ಇರುತ್ತೆ ಫುಡ್ ಪ್ರಾಡಕ್ಟ್ಸ್ ಅಲ್ಲಿ ನಾರ್ಮಲ್. ಅದನ್ನು ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಪಾಶ್ಚರೈಸೇಷನ್ ಆಯಿತು, ಸ್ಟ್ಯಾಂಡರ್ಡೈಸೇಷನ್ ಮಾಡ್ತೀವಿ. ನಾನು ಆಗಲೇ ಹೇಳಿದೆ, ಎವರಿ ಮಿಲ್ಕ್ಗೂ ಕೂಡ ಡಿಫ್ರೆನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಟೋನ್ ಮಿಲ್ಕ್ ನೀಲಿ ಕಲರ್ ಸ್ಯಾಚೆಟಲ್ಲಿ 3% ಫ್ಯಾಟ್ ಇರುತ್ತೆ. ಅದೇ ನೀವು ಆರೆಂಜ್ ಕಲರ್ ಸ್ಯಾಚೆಟ್ ಶುಭಮ್ ಅಂತ ಇದೆಯಲ್ಲ, ಅದು 4.6% ಫ್ಯಾಟ್ ಇರುತ್ತೆ. ಇವನ್ ಪ್ರೈಸ್ ಕೂಡ ಡಿಫ್ರೆನ್ಸ್ ಇದೆ. ಅದಕ್ಕೆ ಪ್ರೈಸ್ ಫಾರ್ ಎಕ್ಸಾಂಪಲ್ ಹಾಫ್ ಲೀಟರ್ಗೆ ₹28 ಇದ್ದರೆ ಇದಕ್ಕೆ ಟೋನ್ ಮಿಲ್ಕಿಗೆ ₹24 ಇರುತ್ತೆ. ಅಂದರೆ ಬೇಸ್ಡ್ ಆನ್ that ಮಿಲ್ಕಲ್ಲಿ ಇರ್ತಕ್ಕಂತಹ ಕೊಬ್ಬಿನಾಂಶದ ಆಧಾರದ ಮೇಲೆ ಹಾಲನ್ನು ನಾವು ವರ್ಗೀಕರಣ ಮಾಡ್ತೀವಿ, ಕ್ಲಾಸಿಫಿಕೇಶನ್ ಮಾಡ್ತೀವಿ. ಇವನ್ ಪ್ರೈಸಿಂಗ್ ಮಾಡುವಂಥದ್ದು ಹಾಲಿನಲ್ಲಿರ್ತಕ್ಕಂತಹ ಎಷ್ಟು ಪರ್ಸೆಂಟ್ ಕೊಬ್ಬಿನಾಂಶ ಇದೆ ಮತ್ತು ಸಾಲಿಡ್ಸ್ not fat, ಆ ಕಂಟೆಂಟ್ ಬೇಸಿಸ್ ಮೇಲೆ ಹಾಲನ್ನು ನಾವು ಪ್ರೈಸಿಂಗ್ ಅಂತ ಮಾಡೋವಂಥದ್ದು, ಓಕೆನಾ? ಇದು ನಿಮಗೆ ಬೇಸಿಕ್ ಆಗಿ ಗೊತ್ತಿರಬೇಕು. ಇವನ್ ರೈತರಿಗೆ ನಾವು ಪೇಮೆಂಟ್ ಮಾಡುವಂಥ ವಿಧಾನನೂ ಕೂಡ ಇದೇನೆ, ಮಿಲ್ಕಿಗೆ ಪ್ರೈಸಿಂಗ್ ಮಾಡುವಂಥದ್ದು ಅದರಲ್ಲಿರ್ತಕ್ಕಂತಹ fat and SNF basis ಮೇಲೆ, ಓಕೆನಾ? ನಂತರ ಸ್ಟ್ಯಾಂಡರ್ಡೈಸೇಷನ್ ಆಗುತ್ತೆ. ಸ್ಟ್ಯಾಂಡರ್ಡೈಸೇಷನ್ ಆದ ನಂತರ will send to the milk HMST, horizontal milk storage tank ಅಂತ ಹೇಳಿ ಅಲ್ಲಿ ನಾವು ಹಾಲನ್ನು ಸೆಂಡ್ ಮಾಡ್ತೀವಿ. ಸೆಂಡ್ ಮಾಡಿದ ನಂತರ ಅದು ಪ್ಯಾಕಿಂಗ್ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಲಿಕ್ವಿಡ್ ಮಿಲ್ಕಲ್ಲಿ ಶುಭಮ್ ಇದೆ ಮತ್ತು ಟೋನ್ ಮಿಲ್ಕ್ ಇದೆ. ಇನ್ನು ಪ್ರಾಡಕ್ಟ್ಸಿಗೆ ಬಂತು ಅಂದರೆ ಮೊಸರು ಇದೆ ನಮ್ಮಲ್ಲಿ, ಮಜ್ಜಿಗೆ ಇದೆ, ಮತ್ತು ಬೆಣ್ಣೆ, ತುಪ್ಪ, ಇನ್ನು ಪರ್ಟಿಕ್ಯುಲರ್ ಇನ್ನು ಹೀಟ್ ಡೆಸಿಕೇಟೆಡ್ ಪ್ರಾಡಕ್ಟ್ಸ್ ಅಂತ ಬರುತ್ತೆ, ಕೋವಾ, ಪೇಡ, ನಂದಿನಿ ಬೈಟ್, ಮೈಸೂರು ಪಾಕ್, ಇಷ್ಟು ಥರನಾದ ಪ್ರಾಡಕ್ಟ್ಸ್ಗಳಿವೆ. ಇನ್ನು ನಮ್ಮಲ್ಲಿ ಮೊಸರಲ್ಲಿ ಯೂಸ್ ಮಾಡುವಂತಹ ಕಲ್ಚರ್ಸ್ ಬಂದು ನಾರ್ಮಲ್ ಆಗಿ STLB ಅಂತ ಹೇಳ್ತೀವಿ, ಲ್ಯಾಕ್ಟೋಕಾಕಸ್ ಲ್ಯಾಕ್ಟಿಸ್ ಸಬ್ಸ್ಪೀಶೀಸ್ ಬಯೋವಾರ್ ಡೈಸ್ತೆ ಲ್ಯಾಕ್ಟಿಸ್ ಅಂತ ಬರುತ್ತೆ. ಆಲ್ಮೋಸ್ಟ್ ಆಲು ಅದು ಆ ಸ್ಟ್ರೈನ್ಸ್ನ ನಾವು ಬಳಕೆ ಮಾಡ್ಕೋತೀವಿ. ಅಂದರೆ ಇಲ್ಲಿ ನಾವು ಮಿಕ್ಸ್ಡ್ ಕಲ್ಚರ್ಸ್ನ ನಾವು ಯೂಸ್ ಮಾಡ್ತೀವಿ ಮೊಸರನ್ನ ಪ್ರಿಪ್ರೇಷನ್ ಮಾಡೋದಕ್ಕೆ. ಇನ್ನು ಬೆಣ್ಣೆನ ನಾವು ಕ್ರೀಮ್ನ, ಅಂದರೆ ಪ್ರತಿದಿನ ನಮ್ಮಲ್ಲಿ ಏನು ಪ್ರೊಡಕ್ಷನ್ ಆಗುತ್ತೆ ಅದರಲ್ಲಿ ಸ್ಟ್ಯಾಂಡರ್ಡೈಸೇಷನ್ ಮಾಡುವಂಥ ಸಂದರ್ಭದಲ್ಲಿ ಲೈಕ್ ಸ್ಕಿಮ್ ಮಿಲ್ಕ್ ಅಂತ ಹೇಳಿ ಸೆಗ್ರಿಗೇಟ್ ಮಾಡ್ಕೋತೀವಿ. ಆ ಟೈಮಲ್ಲಿ ನಮಗೆ ಕ್ರೀಮ್ ಬರುತ್ತೆ. ಆ ಕ್ರೀಮಿನಿಂದ ನಾವು ಬೆಣ್ಣೆಯಾಗಿ ಮಾರ್ಪಾಡು ಮಾಡ್ಕೋತೀವಿ. ಕಂಟಿನ್ಯೂಸ್ ಬಟರ್ ಚರ್ನಿಂಗ್ ಮಷಿನ್ ಅನ್ನೋದು ನಮ್ಮಲ್ಲಿ ಒಂದು ಇಕ್ವಿಪ್ಮೆಂಟ್ ಇದೆ. ಅದರಲ್ಲಿ ಬಟರ್ ಆಗಿ ಕನ್ವರ್ಟ್ ಮಾಡ್ಕೋತೀವಿ. ಆ ಬಟರಿಂದ ನಾವು ತುಪ್ಪವನ್ನಾಗಿ ಮಾರ್ಪಾಡು ಮಾಡ್ತೀವಿ. ಈ ಮಾರ್ಪಾಡು ಮಾಡುವಂಥ ಸಂದರ್ಭದಲ್ಲಿ 120 ಡಿಗ್ರಿ ಸೆಲ್ಸಿಯಸ್ಗೆ ಬೆಣ್ಣೆಯನ್ನು ನಾವು ಕಾಯಿಸ್ತೀವಿ. ಫಸ್ಟ್ ಮೆಲ್ಟ್ ಮಾಡ್ಕೊಳ್ತೀವಿ. ಮೆಲ್ಟ್ ಮಾಡ್ಕೊಂಡಿರೋದನ್ನ ಗೀ ಬಾಯ್ಲಿಂಗ್ ಟ್ಯಾಂಕ್ ಅಂತ ನಮ್ಮಲ್ಲಿದೆ, ಅಲ್ಲಿಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು 120 degree Celsius for 15 minutes ಅದನ್ನು ಹೀಟ್ ಮಾಡ್ತೀವಿ. ಆಗ ಬೆಣ್ಣೆ ಇರೋದು ತುಪ್ಪವಾಗಿ ಮಾರ್ಪಾಡಾಗುತ್ತೆ. ಅದರಲ್ಲಿ ತುಪ್ಪದಲ್ಲಿ 99.7%ವರೆಗೆ ಫ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇನ್ನು ರಿಮೈನಿಂಗು ಮಾಯ್ಶ್ಚರ್ ಕಂಟೆಂಟ್, ಓಕೆನಾ? ಇದರಲ್ಲಿ ಮಾಯ್ಶ್ಚರ್ ಮತ್ತು ಇನ್ನು ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ ನೀವು ಯಾವುದೇ ತರಹದ ಅಡಲ್ಟ್ರೇಷನ್ನ ನೀವು ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ನಾನು 100% ಹೇಳ್ತೀನಿ, it is free from adulterants. ಯಾವುದೇ ರೀತಿ ಕಲಬೆರಕೆ ಆಗಲಿ ಅಥವಾ ಇದು ನಮ್ಮದು ಲೈಕ್ ಗೋವಿನಿಂದ ಗ್ರಾಹಕರವರೆಗೆ ಏನು ನಾವು ಹಾಲನ್ನ ಸರಬರಾಜು ಮಾಡ್ತೀವಿ ಅಥವಾ ತಗೊಳ್ತೀವಿ, ಇದು no profit no loss organisation, ರೈತರಿಂದ ರೈತರಿಗಾಗಿ ಇರುವಂತಹ ಸಂಸ್ಥೆ, ಓಕೆನಾ? ಇದು ನೀವು ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು ಇದು ಯಾವ ರೀತಿ ಯಾವ ಥರನಾಗಿ ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಆಗಲೇ ಹೇಳಿದೆ. ಅಮೂಲ್ ತ್ರೀ ಟೈರ್ ಸ್ಟ್ರಕ್ಚರಲ್ಲಿ primary cooperative societies at village level, secondary ಬಂದು ಡಿಸ್ಟ್ರಿಕ್ಟ್ ಲೆವೆಲ್, ಇನ್ ಟರ್ಷರಿ ಬಂದು Karnataka Milk Federation state level, ಓಕೆನಾ? ಡಾಕ್ಟರ್ ವರ್ಗೀಸ್ ಕುರಿಯನ್ ಅಂತ ಹೇಳಿ is the father of white revolution ಅಂತ ಹೇಳಿ ಕರಿತೀವಿ, ಕ್ಷೀರಕ್ರಾಂತಿಯ ಬ್ರಹ್ಮ ಅಂತ ಹೇಳಿ. ಏನಕ್ಕೆ ಅಂದರೆ like he given very much Presentation to the particularly cooperative sector, ಸಹಕಾರಿ ಇಲಾಖೆ ಅಂಡರ್ ಬರುತ್ತೆ ಇದು. ಅದಕ್ಕೆ ಅವ್ರು ತುಂಬ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವರನ್ನು ಹಾಗಂತ ಹೇಳಿ ಕರಿತೀವಿ. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಅಮೂಲ್ ಸ್ಟ್ರಕ್ಚರ್ ಏನಿದೆ, ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಬಂತಲ್ಲ, ಆ ಸ್ಟ್ರಕ್ಚರ್ನ ತಗೊಬರೋದಕ್ಕೆ is the father. ಅಂದರೆ ಲೈಕ್ ಬೇಸ್ ಲೆವೆಲಿಂದ 15,000 ಲೀಟರ್ಸಿಂದ ವರ್ಕ್ ಮಾಡಿದ್ದಾರೆ. ಅಷ್ಟು ನಮ್ಮಲ್ಲಿ ಪ್ರೊಕ್ಯೂರ್ಮೆಂಟ್ ಇದೆ. ಬಟ್ ನಾವು ಇಂಡಿಯಾ is milk ಪ್ರೊಡಕ್ಷನಲ್ಲಿ ನಂಬರ್ 1 ಇದೆ ಓವರ್ ಆಲ್ ವರ್ಲ್ಡಲ್ಲಿ, ಓಕೆನಾ? ಹಾಗಾಗಿ ಇನ್ನು ನಾನು ಆಗಲೇ ಹೇಳಿದೆ, ಹಾಸನ್ ಸೆಕೆಂಡ್ ಲಾರ್ಜೆಸ್ಟ್ ಡೈರಿ ಅಂತ ಹೇಳಿ. ನಮ್ಮಲ್ಲಿ procurement up to 15 lakh litres per ಡೇವರೆಗೂ ನಾವು ರೀಚ್ ಆಗಿದ್ದೀವಿ, ಓಕೆನಾ? We have plan ಇನ್ನು ನೆಕ್ಸ್ಟ್ ಇನ್ನು 2 to 3 ಇಯರ್ಸಲ್ಲಿ we are planning for number 1 in Karnataka in milk procurement as well as distribution, ಓಕೆನಾ? ನಮ್ಮಲ್ಲಿ ಇನ್ನೊಂದು ಹೊಸದಾಗಿ ಮೆಗಾ ಡೈರಿ ಅಂತ ಒಂದು ಪ್ಲಾಂಟ್ ಆಗ್ತಾ ಇದೆ. ಅದು ಬಂದು ಕೌಶಿಕ ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ಅಲ್ಲಿ ಆಗ್ತಾ ಇದೆ. 650 to 800 crores project right now running. Maybe most probably this December or next year ಅದು ಓಪನ್ ಆಗುತ್ತೆ, ಓಕೆನಾ? ಇನ್ನು ಇದನ್ನು ಹೊರತುಪಡಿಸಿದ್ರೆ ನಮ್ಮ ಹಾಸನ ಹಾಲು ಒಕ್ಕೂಟದಲ್ಲಿ ಇನ್ನು ರಿಮೈನಿಂಗ್ ಪ್ರಾಡಕ್ಟ್ಸ್ಗಳ ಬಗ್ಗೆ ಹೇಳಬೇಕು ಅಂದರೆ ಐಸ್ ಕ್ರೀಮ್ 50+ ವೇರಿಯಂಟ್ಸ್ ಇದೆ ನಮ್ಮಲ್ಲಿ. ಡಿಫ್ರೆಂಟ್ ಸ್ಪೂನ್ಸ್, ಕಪ್ಸ್, ಕ್ಯಾಂಡೀಸು ಮತ್ತು ಫ್ಯಾಮಿಲಿ ಪ್ಯಾಕ್ಸು, ಈ ಥರನಾದ ಡಿಫ್ರೆಂಟ್ ಆಗಿ ಇರ್ತಕ್ಕಂಥದ್ದು 50+ ವೇರಿಯಂಟ್ಸ್ ಇದೆ. ಅದನ್ನು ಹೊರತುಪಡಿಸಿದ್ರೆ UHT good life ಅಂತ ಹೇಳಿದೆ. UHT good ಲೈಫಲ್ಲಿ ನಮ್ಮಲ್ಲಿ ಮೇಜರ್ ಆಗಿ 4 to 5 variants ಇದೆ. ಅದರಲ್ಲಿ ಟೋನ್ ಮಿಲ್ಕ್ ಅಂತ ಒಂದು ಬರುತ್ತೆ, ಸಂಪೂರ್ಣ ಗೋಲ್ಡ್ ಅಂತ ಹೇಳಿ ಕರಿತೀವಿ ಇನ್ನೊಂದು ವೇರಿಯಂಟ್. ಇನ್ನೊಂದು ಡಿಫೆನ್ಸ್ ಅಂತ ಹೇಳಿ. ಡಿಫೆನ್ಸ್ ಅಂದ ತಕ್ಷಣ ನಾರ್ಮಲ್ ಆಗಿ ಇದು ಡಿಫೆನ್ಸ್ಗೋಸ್ಕರನೇ ಪ್ರೊಡಕ್ಷನ್ ಮಾಡುವಂಥದ್ದು. ಆಲ್ ಓವರ್ ಇಂಡಿಯಾದಲ್ಲಿ ಏನು ಡಿಫೆನ್ಸ್ ಅವ್ರು ಇದಾರಲ್ವಾ, ಅವರಿಗೆ ನಾವು ಅದನ್ನು ಇವನ್ ಸಿಯಾಚಿನ್ ಪ್ರದೇಶ ಬರುತ್ತಲ್ಲ ಅಷ್ಟು ಅಲ್ಲಿವರೆಗೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ಜಮ್ಮು ಕಾಶ್ಮೀರ, ಅಸ್ಸಾಂ, ಎಲ್ಲೆಲ್ಲ ನಮ್ಮದು ಗಡಿ ಭಾಗಗಳು ಬರುತ್ತೋ ಅವ್ರಿಗೆ ಡಿಫೆನ್ಸ್ ಅಂತ ಹೇಳಿ ನಾವು ರೆಡಿ ಮಾಡ್ಕೊಡ್ತೀವಿ. ಇನ್ನೊಂದು ಸ್ಲಿಮ್ ಮಿಲ್ಕ್ ಅಂತ ಇದೆ. ಸ್ಲಿಮ್ ಅಂತ ಹೇಳಿ ಅಂದರೆ ಅದರಲ್ಲಿ ಫ್ಯಾಟ್ ಪರ್ಸೆಂಟೇಜ್ ಬಂದು 0.1% ಅಷ್ಟೇ ನಾವು ಅದರಲ್ಲಿ ಮೆನ್ಷನ್ ಮಾಡ್ತೀವಿ. ಅಂದರೆ 0.5%ಗಿಂತ ಕಡಿಮೆ ಇರುತ್ತೆ, ಓಕೆನಾ? ಈ ಥರನಾದ ನಮ್ಮಲ್ಲಿ UHT good life ವೇರಿಯಂಟ್ಸ್ಗಳು ಬರುತ್ತೆ. ಇನ್ನು ಇದನ್ನು ಹೊರತುಪಡಿಸಿದ್ರೆ ಪೆಟ್ ಬಾಟಲ್, ಸುವಾಸಿತ ಹಾಲಿನ ಘಟಕ, ಫ್ಲೇವರ್ಡ್ ಮಿಲ್ಕ್ ಅಂತ ಹೇಳಿ ನೀವು ಆಲ್ರೆಡಿ ಟೇಸ್ಟ್ ಮಾಡಿರ್ತೀರ. ಅದರಲ್ಲಿ 10+ ವೇರಿಯಂಟ್ಸ್ ಇದೆ. ಮೊದಲನೇದಾಗಿ ಒಂದು ಬಾದಾಮ್, ಕೇಸರ್ ಬಾದಾಮ್, ಪಿಸ್ತಾ, strawberry, vanilla milk shake, banana milk shake, mango lassi, sweet lassi ಮತ್ತು ಸಾದಾ ಮಜ್ಜಿಗೆ. ಇನ್ನು ಈಗ ಪ್ರೆಸೆಂಟ್ಲಿ 1 ಲೀಟರ್ದು ಪೆಟ್ ಬಾಟಲ್ ಟೋನ್ ಮಿಲ್ಕ್ ಕೂಡ ಆಲ್ ಓವರ್ ಇಂಡಿಯಾ ಸಪ್ಲೈ ಹೋಗ್ತದೆ, ಓಕೆನಾ? ಇಷ್ಟು ಥರನಾದ ಪೆಟ್ ಬಾಟಲ್ನಲ್ಲಿ ನಾವು ಪ್ರತಿದಿನ ಅದು 1 ಲ್ಯಾಕ್ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಆಟೋಮೇಷನ್ ಪ್ಲಾಂಟು. ಸೌತ್ ಇಂಡಿಯಾದಲ್ಲಿ ನಂದಿನಿ ಬ್ರ್ಯಾಂಡ್ನಲ್ಲಿ ಇರ್ತಕ್ಕಂಥದ್ದು ನಂಬರ್ 1 ಅದೇ ಪ್ಲಾಂಟ್, ಓಕೆನಾ? ಅದೊಂದು ನಮ್ಮಲ್ಲಿ ಇದೆ. ಇನ್ನು ಇದನ್ನು ಹೊರತುಪಡಿಸಿದ್ರೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ ಯಾವುದೇ ತರಹದ ಕಲಬೆರಕೆ ಇರಕ್ಕೆ ಇರಲ್ಲ. ನೀವು ನಿಮ್ಮ ನೆಕ್ಸ್ಟ್ ಕಮಿಂಗ್ ಏನು ನಿಮ್ಮ ಪೇಷಂಟ್ಸ್ ಇರ್ಬೋದು ಅಥವಾ ನಿಮ್ಮ ಕಸ್ಟಮರ್ಸ್ ಇರ್ಬೋದು, ಅವರಿಗೆ ನೀವು ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನೀವು ತಗೊಳ್ಳೋದಕ್ಕೆ ಇದು ಮಾಡಿದ್ರೆ ಈ ಸುತ್ತಮುತ್ತ ಭಾಗದ ರೈತರು ಏನಿರ್ತಾರೆ ಅವರಿಗೆ ನೀವು ಇಂಡೈರೆಕ್ಟ್ಲಿ Helping to ಓಕೆನಾ? ಅದೊಂದು. ಮತ್ತೆ ಇನ್ನು ನಮ್ಮಲ್ಲಿ ಸೆಕ್ಷನ್ ವೈಸ್ ಬರ್ತೀವಿ ಅಂತ ಹೇಳಿದ್ರೆ, we have around 12 to 15 sections ಇದೆ ಡಿಫ್ರೆಂಟ್. ಈಗ ಡೈರಿ ಅಂದ ತಕ್ಷಣ just only in production, processing ಇರಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಹಲವಾರು ಸೆಕ್ಷನ್ಗಳು ಬರುತ್ತೆ. ಅಡ್ಮಿನ್ ಇದೆ, ಫೈನಾನ್ಸ್ ಆ್ಯಂಡ್ ಅಕೌಂಟ್ಸ್ ಇದೆ, ಪ್ರೊಕ್ಯೂರ್ಮೆಂಟ್ ಆ್ಯಂಡ್ ಇನ್ಪುಟ್ ಅಂತ ಹೇಳಿ, ಲೈಕ್ ವೆಟರ್ನರಿ ಇನ್ಪುಟ್ಸ್ ಮತ್ತು ಎಕ್ಸ್ಟೆನ್ಷನ್ ಆಕ್ಟಿವಿಟೀಸ್ ಮಾಡೋದಕ್ಕೆ ಎಕ್ಸ್ಟೆನ್ಷನ್ ಆಫೀಸರ್ಸ್ ಇರ್ತಾರೆ, ಅದೊಂದು ವಿಂಗ್ ಬರುತ್ತೆ. ಇನ್ನು ಈ ನಮ್ಮ ಈ ಭಾಗದಲ್ಲಿ ತಗೊಂಡ್ರೆ marketing and distribution separate wing ಇದೆ. ಇನ್ನು ಮೇನ್ ಪ್ರೊಡಕ್ಷನ್ ಅಂತ ಬಂತು ಅಂತ ಅಂದರೆ ಮಿಲ್ಕ್ ಪ್ರೊಸೆಸಿಂಗ್ ಮತ್ತು ಲ್ಯಾಬೊರೇಟರಿ, ಅಂದರೆ quality control and quality assurance ಅಂತ ಹೇಳಿ ಒಂದು ಸೆಕ್ಷನ್ ಬರುತ್ತೆ. ಇನ್ನು ಪ್ರೊಸೆಸಿಂಗ್ ವಿಂಗಲ್ಲಿ ಪ್ರೊಡಕ್ಷನ್ದಲ್ಲಿ ಡಿಫ್ರೆಂಟ್ ಸೆಕ್ಷನ್ಸ್ ಆಲ್ರೆಡಿ ಹೇಳಿದೆ. ಐಸ್ ಕ್ರೀಮ್ ಇದೆ, ಪೆಟ್ ಬಾಟಲ್ ಇದೆ, UHT ಇದೆ, ಪ್ರಾಡಕ್ಟ್ಸ್ ಇದೆ, ಮೇನ್ ಲಿಕ್ವಿಡ್ ಮಿಲ್ಕ್ ಪ್ಲಾಂಟ್ ಇದೆ. ಈ ಲಿಕ್ವಿಡ್ ಮಿಲ್ಕ್ ಪ್ಲಾಂಟಲ್ಲಿ ಮೇಯ್ನಾಗಿ ನಾವು ಮಿಲ್ಕನ್ನ ಪ್ರೊಸೆಸ್ ಮಾಡಿ, ಸ್ಟ್ಯಾಂಡರ್ಡೈಸ್ ಮಾಡಿ, ಅವ್ರಿಗೆ ನಾವು ಬೇಸ್ಡ್ ಆನ್ their requirement ನಾವು ಅವ್ರಿಗೆ ಸಪ್ಲೈ ಮಾಡ್ತಾ ಹೋಗ್ತೀವಿ. ಇನ್ನು ಬಾಯ್ಲರ್ ಸೆಕ್ಷನ್ ಇದೆ. ಬಾಯ್ಲರ್ ಸೆಕ್ಷನ್ ಏನಕ್ಕೆ ಅಂತ ಅಂದರೆ, we are generating steam. ಅದರಲ್ಲಿ ನಾವು ಹೀಟಿಂಗ್ ಮಾಡೋ ಪರ್ಪಸ್ಗೆ ಮತ್ತು ಕ್ಲೀನಿಂಗ್, ಸ್ಯಾನಿಟೈಸೇಷನ್ ಪರ್ಪಸ್ಗೆ ನಾವು ಬಳಕೆ ಮಾಡ್ಕೋತೀವಿ. ಇನ್ನು ರೆಫ್ರಿಜರೇಷನ್ ಇದೆ. ತುಂಬ ದೊಡ್ಡ ರೆಫ್ರಿಜರೇಷನ್ ಸಿಸ್ಟಮ್ ಇಲ್ಲಿರುವಂಥದ್ದು. ಏನಕ್ಕೆ ಅಂತ ಅಂದರೆ ಕೋಲ್ಡ್ ರೂಮ್ನಲ್ಲಿ ಕೋಲ್ಡ್ ಸ್ಟೋರೇಜ್ನ ಮೇಂಟೈನ್ ಮಾಡಬೇಕು ಒಂದು. ಎರಡನೇದು ಮಿಲ್ಕನ್ನ ಚಿಲ್ ಮಾಡೋದಕ್ಕೆ ಅಂತ ನಾನು ಹೇಳಿದ್ನಲ್ಲ, ಕೂಲ್ ಮಾಡೋದಕ್ಕೆ ನಾವು ಅದನ್ನು ಬಳಕೆ ಮಾಡ್ಕೋತೀವಿ, ಓಕೆನಾ? ಇನ್ನು ಅದು ಬಿಟ್ಟರೆ ಸ್ಟೋರ್ಸ್ ಇದೆ. ಸ್ಟೋರಲ್ಲಿ ಎರಡು ಥರ ಸ್ಟೋರ್ ಇದೆ. ಒಂದು DCS store ಅಂತ ಒಂದು ಬರುತ್ತೆ, ಇನ್ನೊಂದು ಮೇನ್ ಸ್ಟೋರ್ಸ್ ಅಂತ ಬರುತ್ತೆ. ಮೇನ್ ಸ್ಟೋರ್ಸಲ್ಲಿ ನಮಗೆ ಪ್ರೊಡಕ್ಷನ್ಗೆ ಏನೇನು ಬೇಕು ಕಚ್ಚಾ ವಸ್ತುಗಳು, ಅದನ್ನು ನಾವು ಸ್ಟೋರ್ ಮಾಡ್ಕೋತೀವಿ. ಇನ್ನು DCS store ಅಂತ ಬರುತ್ತಲ್ಲ, ಅದು ರೈತರಿಗೆ ಬೇಕಾಗಿರ್ತಕ್ಕಂತಹ ಮೂಲಭೂತವಾಗಿರ್ತದೆ. ಅವ್ರಿಗೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ, ಸೊಸೈಟಿ ಸಂಘಗಳಿಗೆ ಬೇಕಾಗಿರ್ತಕ್ಕಂಥದ್ದನ್ನು ನಾವು ಅವ್ರಿಗೆ ಸಪ್ಲೈ ಮಾಡ್ಕೋತೀವಿ. ನಮ್ಮ ಹಾಸನ ಹಾಲು ಒಕ್ಕೂಟದಲ್ಲಿ ಚಿಕ್ಕಮಗಳೂರು, ಹಾಸನ, ಕೊಡಗು ಈ ಮೂರು ಡಿಸ್ಟ್ರಿಕ್ಟ್ಸ್ನಲ್ಲಿ ಆಲ್ಮೋಸ್ಟ್ ಅಲ್ಲಿ 1800 ಸಂಘಗಳಿದೆ. 1800ಕ್ಕಿಂತ ಹೆಚ್ಚು ಸಂಘಗಳಿವೆ. ಅದರಲ್ಲಿ ನಮ್ಮಲ್ಲಿ ಡಿಫ್ರೆಂಟ್ ಯೂನಿಟ್ಸ್ಗಳು ಕೂಡ ಆ ಡಿಸ್ಟಿಕ್ಗಳಲ್ಲಿ. ಕೂಡ್ಗೆ ಡೈರಿ, ಅದು ಸೌತ್ ಇಂಡಿಯಾದಲ್ಲಿ ಓಲ್ಡೆಸ್ಟ್ ಡೈರಿ, ಓಕೆನಾ? ಮೊದಲನೇದಾಗಿ ಪ್ರಾರಂಭವಾದ 1 ಲಕ್ಷ ಲೀಟರ್ ಕೆಪಾಸಿಟಿ ಕುಶಾಲನಗರದ ಹತ್ರ ಕೂಡ್ಗೆಯಲ್ಲಿದೆ. ಇನ್ನು ಹಾಸನ್ ಮೇನ್ ಪ್ಲಾಂಟ್ ಇದನ್ನು ಹೊರತುಪಡಿಸಿದ್ರೆ ಇನ್ನು ಅರಸೀಕೆರೆನಲ್ಲಿ ಗೀಜಿಹಳ್ಳಿಯಲ್ಲಿ ಚಿಲ್ಲಿಂಗ್ ಸೆಂಟರ್ ಇದೆ. ಚನ್ನರಾಯಪಟ್ಟಣದಲ್ಲಿ ಶೆಟ್ಟಿಹಳ್ಳಿಯಲ್ಲಿ ನಮ್ಮದು ಚಿಲ್ಲಿಂಗ್ ಸೆಂಟರ್ ಇದೆ. ನಾಗಲಾಪುರ ಹೊಳೆನರಸೀಪುರದಲ್ಲಿ ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಇದೆ. ಕಡೂರು, ಬೀರೂರು, ತರೀಕೆರೆ ವ್ಯಾಪ್ತಿಯಲ್ಲಿ ಬೀರೂರು ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಇದೆ, ಓಕೆನಾ? ಹೀಗೆ ಹಲವಾರು ಸೆಕ್ಷನ್ಗಳು ಕೂಡ, ಅಂದರೆ ಬೇರೆ ಬೇರೆ ಒಕ್ಕೂಟದ ಬೇರೆ ಬೇರೆ ಘಟಕಗಳು ಕೂಡ ಕೆಲಸ ನಿರ್ವಹಿಸುತ್ತೆ ಹಾಸನ ಹಾಲು ಒಕ್ಕೂಟ, ಓಕೆನಾ? ಇನ್ನು ಈಗ ನಾನು ಎಕ್ಸ್ಪ್ಲೈನ್ ಮಾಡಿರೋದ್ರಲ್ಲಿ ಲೈಕ್ ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಒಂದು ವರ್ಷಕ್ಕೆ 2000ಕ್ಕಿಂತ ಹೆಚ್ಚು ವಹಿವಾಟು ನಡೆಯುತ್ತೆ, 2000 ಕೋಟಿಗಿಂತ ಹೆಚ್ಚು ವಹಿವಾಟು ನಡೆಯುತ್ತೆ. ನಾನು ಆಗಲೇ ನಿಮಗೆ ಹೇಳಿದೆ, it is a no profit no loss organisation. Whatever the profit come, ಏನೇ ಪ್ರಾಫಿಟ್ ಬಂದ್ರು ಅದನ್ನು ನಾವು ರೈತರಿಗೆ ಹಲವಾರು ಸ್ಕೀಮ್ಗಳ ಮುಖೇನ ವಿನಿಯೋಗ ಮಾಡ್ತೀವಿ. ಎಕ್ಸಾಂಪಲ್, ಈಗ ಒಂದು ಪೇಷಂಟನ್ನು ಒಬ್ಬರು ಡಾಕ್ಟರ್ ನೋಡೋದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ? ಕನ್ಸಲ್ಟೇಷನ್ ಫೀಸ್ 500 ಅಥವಾ 300 ಮಿನಿಮಮ್ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಹೇಗಿದೆ ಸಿಸ್ಟಮ್ ಅಂದರೆ, ವೆಟರ್ನರಿ ಇನ್ಪುಟ್ಸ್ ಹೇಗೆ ಕೊಡ್ತೀವಿ ಅಂತಂದರೆ, ಒಂದು ಹಸುವನ್ನು ನೋಡ್ಕೊಳ್ಳೋದಕ್ಕೆ ನಾವು ಜಸ್ಟ್ 50 ರುಪೀಸ್ ಚಾರ್ಜ್ ಮಾಡ್ತೀವಿ. ಅದು ನಮ್ಮದೇ ಕಾರ್ನಲ್ಲಿ ಕರ್ಕೊಂಡೋಗಿ ವಿತ್ ಮೆಡಿಸಿನ್ ವಿತ್ 50 ರುಪೀಸ್ ಅಷ್ಟೇ ಒಕ್ಕೂಟದಿಂದ ಚಾರ್ಜ್ ಮಾಡ್ತೀವಿ ಒಂದು ಹಸು ನೋಡೋದಕ್ಕೆ. ಅದು ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಕೂಡ ನಮ್ಮದೇ ಇರುತ್ತೆ. ಆ ರೀತಿ ಒಂದು ಬೆನಿಫಿಟ್ ಆದರೆ, ಇನ್ನೊಂದು ಪಶು ಆಹಾರದಲ್ಲಿ ಸಬ್ಸಿಡಿ ಕೊಡುವಂಥದ್ದು, ಮತ್ತು ಮಿಲ್ಕ್ ಪ್ರೈಸಿಂಗ್ನ ಹೈಯೆಸ್ಟ್ ಕೊಡುವಂಥದ್ದು, ಹೀಗೆ ಹಲವಾರು ರೀತಿ ನಾವು ಅವ್ರಿಗೆ, ರೈತರಿಗೆ ನಾವು ಮತ್ತೆ ಇನ್ನೊಂದು ಚಾಪ್ ಕಟರ್ಸ್ ಕೊಡುವಂಥದ್ದು ಇರ್ಬೋದು, ಮತ್ತು ಮ್ಯಾಟ್ಸ್ ಅಂತ ಬರುತ್ತೆ, ಅದನ್ನು ಕೊಡುವಂಥದ್ದು ಇರ್ಬೋದು, ಮೆಡಿಸಿನ್ಗಳನ್ನ ಕಡಿಮೆ ಚಾರ್ಜಲ್ಲಿ ಕೊಡುವಂಥದ್ದು ಇರ್ಬೋದು. ಹೀಗೆ ಅದರಿಂದ ಇದು no profit no loss organisation, ರೈತರಿಂದ ರೈತರಿಗೋಸ್ಕರ ಇರುವಂಥ ಸಂಸ್ಥೆ. ಇಡೀ ಕರ್ನಾಟಕದಲ್ಲಿರುವಂಥ ಎಲ್ಲ ಸಂಸ್ಥೆಗಳನ್ನ ತಗೊಂಡ್ರೆ ತುಂಬ ಕ್ಲೀನೆಸ್ಟ್ ಆಗಿ ರೈತರಿಗೆ ಸಂಪೂರ್ಣವಾಗಿ ಬೆನಿಫಿಟ್ ಕೊಡುವಂಥ ಸಂಸ್ಥೆ ನಮ್ಮದು ಕೋಆಪರೇಟಿವ್ ಮಿಲ್ಕ್ ಯೂನಿಯನ್. ಓಕೆನಾ? ಅಂದರೆ ಸಹಕಾರ ಇಲಾಖೆ ಏನಿದೆ ಇದು ಆಲ್ಮೋಸ್ಟ್ ಅಲ್ಲಿ ತುಂಬ ಕ್ಲಿಯರ್ ಆಗಿ ಯಾವುದೇ ತರಹದ ಹಣದ ಆಮಿಷ ಇಲ್ಲದೇ ತುಂಬ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಡೆಯುವಂಥ ಆರ್ಗನೈಸೇಷನ್ ನಮ್ಮದು. ಓಕೆನಾ? ಎನಿ ಡೌಟ್ಸ್? ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಓಕೆ, ಈಗ ಎಲ್ರಿಗೂ ಕೂಡ ಐಸ್ ಕ್ರೀಮ್ನ ಐಸ್ ಕ್ರೀಮ್ ಸೆಕ್ಷನಲ್ಲಿ ಕೊಡ್ತಾರೆ. ಮತ್ತು ಇನ್ನೊಂದು.